ಅಯ್ಯೋ, ನಿಮಗೆ ಗಂಡ ಇದ್ದಾರಾ? ಮದುವೆ ಆಗಿದೆಯಾ? ತನುಗೌಡಗೆ ಮದುವೆ ಆಗಿದೆಯಾ? ಯಾವಾಗ ಮದುವೆ ಆಗಿರೋದು? ರೀಲ್ಸಲ್ಲಿ ನೋಡಿದ್ರೆ ಮದುವೆ ಆದಂಗೆ ಕಾಣಿಸೋದೇ ಇಲ್ಲ ಗುರು, ಗಂಡ ಯಾರು ಅಂತ ಯೋಚನೆ ಮಾಡ್ತಿದ್ದಾರೆ ನಮ್ಮ ಫ್ಯಾನ್ಸು. ಸೊ ನಿಮ್ಮ ಗಂಡ ಯಾರು? ನಿಮ್ಗೆ ಯಾವಾಗ ಮದುವೆ ಆಯಿತು?
ನನ್ನ ಮದುವೆ ಆಗಿ ಒನ್ ಇಯರ್ ಆಯಿತು. ಬಟ್ ನಾನು ಗಂಡನ ಎಲ್ಲೂ ರಿವೀಲ್ ಮಾಡಿಲ್ಲ, ಅದು ಸ್ವಲ್ಪ ಸೀಕ್ರೆಟಾಗೇ ಇಟ್ಟಿರ್ತೀನಿ. ನನ್ನ ಒನ್ ಇಯರ್ ಆ್ಯನಿವರ್ಸರಿಗೆ ನಾನು ನನ್ನ ಹಸ್ಬೆಂಡ್ ಜೊತೆ ವಿಡಿಯೋ ಮಾಡಿ ವೈರಲ್ ಮಾಡ್ತೀನಿ. ಆ್ಯಕ್ಚು
ನಂಗೆ ಯಾಕೋ ಸುಳ್ಳು ಅಂತ ಅನಿಸ್ತಾ ಇದೆ, ನಿಮಗೆ ಮದುವೆ ಆಗಿರೋ ಸುಳ್ಳು ಅಂತ ಅನಿಸ್ತಿದೆ. ಯಾವ ವಿಡಿಯೋ ನೋಡಿದ್ರು ಇವ್ರು ತನುಗೌಡಗೇನು ಮದುವೆ ಆಗಿಲ್ಲ.
ನಾನು ಯಾಕೆ ಸುಳ್ಳು ಹೇಳಲಿ, ನೋಡಿ ಬೇಕಿದ್ರೆ ತಾಳಿ ಇದೆ.
ಓ ಕರೆಕ್ಟು, ನಿಮಗೆ ಮದುವೆ ಆಗಿದೆ ಹೌದು. ಹಾಗಾದರೆ ನಿಮ್ಮ ರೀಲ್ಸಲ್ಲೆಲ್ಲ ಸರಿ ಮದುವೆ ಆಗಬೇಡಿ ಫ್ರೆಂಡ್ಸ್, ಹುಡುಗೀರು ಯಾರು ಮದುವೆನೇ ಆಗಬಾರ್ದು, ಗಂಡ ಅನ್ನೋ ಪ್ರಾಣಿ ಭಾರಿ ಕಾಟ ಕೊಡ್ತಾನೆ ಅಂತ ಹೇಳ್ತೀರಲ್ವಾ?
ಮದುವೆ ಆಗಿದ್ದ ರೀಸನ್ಗೆ ಅಲ್ವಾ ನಾನು ಹೇಳಿದ್ದು ಮದುವೆ ಆಗಬೇಡಿ ಅಂತ.
ಸೊ ಗಂಡ ಈಗ ರೀಲ್ಸ್ ಮಾಡೋದಕ್ಕೆಲ್ಲ ಏನು ಹೇಳ್ತಾರೆ? ನಿಮ್ಮ ಗಂಡ ಹೇಗೆ ಸಪೋರ್ಟ್ ಮಾಡ್ತಾರೆ?
ಆ್ಯಕ್ಚುಲಿ ನನ್ನ ಕ್ಯಾಮ್ರಾಮ್ಯಾನ್ ಬಂದೆ ನನ್ನ ಗಂಡ.
ಓ ಓಕೆ.
ಆಫ್ಟರ್ ಮ್ಯಾರೇಜ್ ನನ್ನ ಗಂಡನೇ ನನ್ನ ವೀಡಿಯೋಸ್ ಎಲ್ಲ ಮಾಡಿಕೊಡೋದು.
ಹ್ಞೂ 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 ಅವರೇನಾ ಕ್ಯಾಮ್ರಾಮ್ಯಾನು?
ಹೌದು.
ಓಕೆ ಸರಿ, ನಿಮ್ಗೆ ಈ ರೀಲ್ಸ್ ಹುಚ್ಚು ಹೇಗೆ ಹಿಡೀತು ಅಂತ?
ಆ್ಯಕ್ಚುಲಿ ಕೋವಿಡ್ ಟೈಮಲ್ಲಿ ತುಂಬ ಫ್ರೀ ಆಗಿದ್ವಿ.
ಹ್ಞೂ
ಸೊ ಆ ಟೈಮಲ್ಲಿ ಟೈಮ್ ಪಾಸ್ ಮಾಡೋಣ ಅಂತ ಅಂದ್ಬಿಟ್ಟು ರೀಲ್ಸ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ.
ಹ್ಞೂ
ಆ್ಯಕ್ಚುಲಿ ಅವಾಗಿದ್ದಿದ್ದು ಟಿಕ್ಟಾಕ್, ಟಿಕ್ಟಾಕಿಂದ ರೀಲ್ಸ್.
ಹ್ಞೂ ನಿಮ್ಮ ಫೇವ್ರೆಟ್ ರೀಲ್ಸ್ ಯಾವುದು? ನೀವು ಇಷ್ಟು ರೀಲ್ಸ್ ಮಾಡಿದ್ದೀರಲ್ವ, ಅದರಲ್ಲೂ ಹೇಳಿದ್ರಲ್ಲ ಹಾಯ್ ಫ್ರೆಂಡ್ಸ್ ನಾನು ಇಲ್ಲಿದ್ದೀನಿ ಫ್ರೆಂಡ್ಸ್, ಪಾತ್ರೆ ತೊಳಿತಿದ್ದೀನಿ ಫ್ರೆಂಡ್ಸ್ ಅಂತ. ಸೊ ಆ ಥರ ಯಾವ್ದ್ಯಾವುದು ಎಷ್ಟು ರೀಲ್ಸ್ ಮಾಡಿದ್ದೀರಾ, ಯಾವುದು ಸಿಕ್ಕಾಪಟ್ಟೆ ಫೇಮಸ್ ಆಗಿದೆ?
ಆ್ಯಕ್ಚುಲಿ ತುಂಬ ಫೇಮಸ್ ಆಗಿದ್ದ ವೀಡಿಯೋ ಅಂದ್ರೇ ಪಾತ್ರೆ ತೊಳೆಯೋ ವೀಡಿಯೋ. ಅದೇ ನಂದು ತುಂಬ ರ್ಯಾಂಡಮ್ ಆಗಿ ಮಾಡಿದ ವೀಡಿಯೋ, ಅದೇ ನಂಗೆ ಇಷ್ಟ ಆಗಿದ್ದು ಮೇಯ್ನ್.
ಹಾಯ್ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ನಾನಿವತ್ತು ಕುಕ್ಕರ್ಗಾಲ್ ಹಾಕೊಂಡು ಪಾತ್ರೆ ತೊಳಿತಾ ಇದ್ದೀನಿ. ಏನ್ ಮಾಡೋದು ಹೇಳಿ? ನಿನ್ಕೊಂಡು ತೊಗೊಂಡ್ರೆ ಸೊಂಟ ನೋಯ್ತದೆ. ನನ್ ಗಂಡನೋ ಅವನಿಗೆ ಏನ್ ಹೇಳಿ ಮಾಡಕ್ ಕೆಲ್ಸ, ಊರು ತಿರ್ಕೊಂಡು ಕೂತವನೆ. ನಾನು ಇಲ್ಲಿ ಪಾತ್ರೆ ತೊಳೆಯಕ್ ಬಿಟ್ಟವನೆ. ಪಾತ್ರೆ ತೊಳ್ಕೊಂಡು ಮುಸ್ರೆ ತಿಕ್ಕೊಂಡು ಕೂತಿದ್ದೀನಿ ಮನೇಲಿ. ನಾನು ಏನ್ ಹೇಳ್ತೀನಿ ಅಂದ್ರೆ ಹುಡುಗಿರ್ಗೆ ಅಪ್ಪಿ ತಪ್ಪಿನೂ ಮದ್ವೆ ಆಗ್ಬೇಡಿ. ಅಯ್ಯೋ, ಈ ಕೆಲಸ ಯಾವನಿಗೆ ಬೇಕು ಹೇಳಿ?
ಓಕೆ.